ನಮಸ್ತೆ, ನಮಸ್ಕಾರ, ಮತ್ತೊಮ್ಮೆ ಎಲ್ರಿಗೂ K.S.K Vlogsಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ನಮ್ಮ ಸ್ಕ್ವಾಡ್ ಸ್ನೇಹಿತರೆ, ಎರಡು ಎಮ್ ಟಿ, ಒಂದು ಹಿಮಾಲಯನ್, ಒಂದು ಎಫ್ ಜಿ, ಇನ್ನೊಂದು ಎನ್ಫೀಲ್ಡು.
ನೋಡಿ ಮತ್ತೆ ಉಂಟ.
ಇದುವೇ ನಮ್ಮ ಇವತ್ತಿನ ಸ್ಕ್ವಾಡು. ನೋಡಿ, ಎಲ್ಲರೂ ರೈಡರ್ಸು ರೆಡಿಯಾಗಿದ್ದಾರೆ. ಇವತ್ತೆಲ್ಲಿಗಪ್ಪ ಹೋಗ್ತಿದ್ದೀವಿ ಅಂದರೆ, ಮೊದಲು ನಾವು ತಿಂಡಿ ಮಾಡೋಣ, ಮತ್ತು ನಿಮಗೆಲ್ಲ ಕ್ಲಿಯರಾಗಿ ಹೇಳ್ತೀನಿ ಏನು ಪ್ಲ್ಯಾನು ಅಂತಲ್ಲ. ನಿಜವಾಗ್ಲೂ ನಾವು ಗಾಡಿಗಳನ್ನ ನಿಲ್ಲಿಸಿದ್ದು ಆ ಕಡೆ, ಬಟ್ ಈ ಕಡೆಗೆ ಯಾಕಪ್ಪ ಬಂದ್ವಿ ಅಂತ ಕೇಳಿದ್ರೆ ಅಲ್ಲಿ ಹೋಟೆಲ್ ಕಾರ್ತಿಕ್ ಇನ್ನೂ ಓಪನ್ ಆಗಿರಲಿಲ್ಲ, ಏಳು ಗಂಟೆ ಮೇಲೆ ಓಪನ್ ಆಗೋದು ಅಂತಂದರು. ಲಾಸ್ಟ್ ಟೈಮ್ ನಾವು ಗೋವಾಕ್ಕೆ ಹೋಗಬೇಕಾದ್ರೆ ಅದೇ ಹೋಟ್ಲಿಗೆ ಹೋಗಿದ್ವಿ. ಹಾಗಾಗಿ ಅದ್ರ ಮುಂದ್ಗಡೆನೇ ಇನ್ನೊಂದು ಹೋಟ್ಲಿತ್ತು, ಹೋಟೆಲ್ ಜನಾರ್ದನ್ ಅಂತ, ಇಲ್ಲಿಗೆ ಬಂದ್ವಿ.
ನೋಡಿ ಸ್ನೇಹಿತರೆ, ಇವತ್ತಿನ ನಮ್ಮ ಸ್ಕ್ವಾಡ್ ಇದು. ಇನ್ನೊಬ್ರು ಬರ್ಲಿಕ್ಕಿದ್ದಾರೆ. ಎಂತ ಹೆಸರು ಮಚ್ಚ ಒಂದು? ಪ್ರಸನ್ನ. ಇವಾಗ ಎಲ್ಲಿಗಪ್ಪ ಹೋಗ್ತಾ ಇದೀವಿ ಅಂದ್ರೆ, ಮಾಮ್ಸ್ ಎಲ್ಲಿಗೆ ಮಾಮ್ಸ್? Delta beach. ಸರಿ ಸ್ನೇಹಿತರೆ, ಅಲ್ಲಿ ಸಿಗೋಣ. ನೋಡಿ ಸ್ನೇಹಿತರೆ, ಬರ್ತಾ ನಮ್ಗೆ ಈ ಥರದ್ದೊಂದು ದೃಶ್ಯ ಸಿಕ್ತು. ಇದು ಕೆರೆನೋ ನದಿನೋ ಅದೇನಂತ ಗೊತ್ತಿಲ್ಲ. ನೋಡಿ, ಉದ್ದಕ್ಕೂ ಇದೆ. ಸೂರ್ಯೋದಯ ಆಗ್ಬಿಟ್ಟಿದೆ ನೋಡಿ, ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ಅಂದ್ರೆ ಪೀಸು ಗುರು ಇದು. ನೋಡಿ ಸ್ನೇಹಿತರೆ, ನಮ್ಮ ಟೀಮಿಗೆ ಇನ್ನೊಂದು ಬೈಕ್ ಆ್ಯಡ್ ಆಗಿದೆ. ಬ್ರೋ, ನಿಮ್ಮ ಹೆಸರು?
ಕೊನೆಗೂ ಬೀಚ್ ಕಡೆಗೆ ಬಂದ್ವಿ. ದೃಶ್ಯ ನೋಡಿ ಸ್ನೇಹಿತರೆ, ಎಷ್ಟು ಸಖತ್ತಾಗಿದೆ ಅಂದರೆ ಫುಲ್ಲು ಕೋಲ್ಡ್ ಇದೆ. ಸ್ವಲ್ಪ ಬೇಗನೆ ಬಂದಿದ್ದೀವಿ, ಇನ್ನು ಏಳು ಗಂಟೆ ಆಗಬೇಕಷ್ಟೇ. ಪ್ಲ್ಯಾನ್ ಇದ್ದಿದ್ದು ಇಲ್ಲಿ ಡೆಲ್ಟಾ ಬೀಚಿಗೆ ಬಂದು ಸೂರ್ಯೋದಯನ ನೋಡೋಣ ಅಂತ, ಬಟ್ ತಿಂಡಿ ತಿನ್ನಬೇಕಾದ್ರೆ ಸ್ವಲ್ಪ ಲೇಟಾಗೋಯ್ತು ಗುರು, ಹಂಗೆ ಮಿಸ್ ಮಾಡ್ಕೊಂಡ್ವಿ.
ಗುರು ಇದು ಏನಿದು?
ಏನಿಲ್ಲ,
ಬಾರ್ಕಿಂತ ಜಾಸ್ತಿ ಬಾಟ್ಲಿ ಇಲ್ಲ ಇದೆ ಅನ್ಸುತ್ತೆ.
ಸ್ವಚ್ಛ ಭಾರತ್ ಎಲ್ಲಿ ಹೋಯ್ತು?
ಸ್ವಚ್ಛ ಭಾರತ್ ಎಲ್ಲಿಗೋ ಹೋಗಿದೆ.
ಮತ್ತೆ ಇಲ್ಲಿ ಒಂದು ಗಿಡ ನೆಟ್ಟಿದ್ದಾರೆ.
ನೋಡ
ಒಂದು ನಾಲ್ಕು ವರ್ಷ ಬಿಟ್ಟು ಇದರಲ್ಲಿ ಯಾವ್ದಿದು ತೆಂಗಾಗ್ಬೋದು, ಇದು ತೆಂಗಿನಕಾಯಿ ಆಗ್ಬೋದು.
ನೋಡೋಣ, ನಾಲ್ಕು ವರ್ಷ ಬಿಟ್ಟು ಬರೋಣ.
ಇವತ್ತು ಸಂಕ್ರಾಂತಿಯ ದಿನ ಆಗಿದ್ರಿಂದ ತುಂಬ ಜನ ಯಾರೂ ಇಲ್ಲ ಬೀಚಲ್ಲಿ. ವೀಕೆಂಡ್ಸಲ್ಲಾದರೆ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲ ಬರ್ತಾರೆ ತುಂಬಾ.
ಓ, ಆ ಹಕ್ಕಿಗಳು ಹಾರೋದ್ ನೋಡು.
ಸ್ವಿಮ್ಮಿಂಗ್ ಪೂಲ್ ನೀರಿಲ್ಲ.
ಇಲ್ಲೊಂದು ಮಿನಿ ಸ್ವಿಮ್ಮಿಂಗ್ ಪೂಲ್ ಇದೆ ನೋಡಿ ಫ್ರೆಂಡ್ಸ್. ಇದು ಮೋಸ್ಟ್ಲಿ ಮಣ್ಣು ದರೋಡೆನಾ ಅಂತ ಅವ್ರು ತೆಗ್ದಿದ್ ಶೇಪ್ ನೋಡಿದ್ರೆ ಹಂಗೆ ಇದೆ.
ಉಂಟುಂಟು ಇಲ್ಲ, ಅಲ್ಲೊಂದು ಇದುಂಟು, ಕ್ರಾಬ್ ಉಂಟು ನೋಡು, ಕರೆಕ್ಟ್ ನಿಂತಿದೆ ನೋಡು.
ಹಾಯ್ ಸಬಾಸ್.
ನಿಲ್ಲು ನಿಲ್ಲು, ನಂದು ಫೈವ್ ಎಕ್ಸ್ ಎಲ್ ತೆಗಿತೇನೆ, ನಿಲ್ಲು.
ಅದು ಮಾರ್ರೆ. ನಿನ್ನ ಮೈ ಉಂಟು.
ನೋಡಿ ಸ್ನೇಹಿತರೆ, ಇಲ್ಲೊಂದು ಏಡಿ ನಿಂತಿದೆ. ನಮ್ಮ ಮೆಲ್ವಿನ್ ಅದ್ರದ್ದು ಶೂಟಿಂಗ್ ಮಾಡ್ಲಿಕ್ಕೆ ಹೋಗ್ತಿದ್ದಾನೆ. ಹೋಗ್ಬಿಟ್ಟ ಹೋಗ್ಬಿಟ್ಟ ಚಾರ್ಲ್ಸ್ ಹೋಗ್ಬಿಟ್ಟ.
ಇನ್ನೊಬ್ಬ ಇವನೊಬ್ಬ.
ಇವ್ನು ನೋಡಿ, ನಮ್ ಚಾರ್ಲ್ಸ್ ಹಿಂದ್ಗಡೆ ಇವನು ಓಡ್ತಾ ಇದ್ದಾನೆ. ಇವಾಗ ಮೊದ್ಲು ಯಾರು ನೀರಿಗೆ ಹೋಗ್ತಾರೆ ನೋಡೋಣ.
ಹಾಗೆ ಸ್ವಲ್ಪ ಹೊತ್ತು ಬೀಚಲ್ಲಿ ಫ್ರೆಂಡ್ಸ್ ಒಟ್ಟಿಗೆ ಕಳೆದಿದ್ದಾಯಿತು. ಇವಾಗ ಬಾರ್ಜ್ ಮೇಲೆ ಗಾಡಿನ ಹಾಕ್ಕೊಂಡು ಆ ಕಡೆ ಹೋಗೋಣ ಅಂತ ಇದ್ದೀವಿ. ನಿಮಗೆ ಸಿಗಂದೂರಿಗೂ ಹೋಗ್ಬೇಕಾದ್ರೂ ಇದೇ ಥರದ್ದೊಂದು ಬಾರ್ಜ್ ಸಿಗುತ್ತೆ. ಬಾರ್ಜ್ ಮೇಲೆ ಗಾಡಿಗಳನ್ನ ಹಾಕ್ಕೊಂಡು ಆ ಕಡೆ ದೇವಸ್ಥಾನಕ್ಕೆ ಹೋಗ್ಬೋದು. ಹಾಗೆ ಲೋಕಲ್ಸ್ ಹತ್ರ ಮಾತಾಡ್ತಿದ್ವಿ, ಅವ್ರು ಹೇಳಿದ್ರು ಗಂಟೆಗೋ ಅಥವಾ ಅರ್ಧ ಗಂಟೆಗೇನೋ ಒಂದು ಬಾರ್ಜ್ ಇದೆ ಅಂತ. ನೋಡಿ ಬಂದಾಯಿತು ಬಾರ್ಜು, ಗಾಡಿಗಳನ್ನ ಹಾಕಿದ್ದಾಯಿತು. ಬಾರ್ಜಲ್ಲಿ ಟಿಕೆಟ್ ತೊಗೋಬೇಕು ಸ್ನೇಹಿತರೆ. ಟಿಕೆಟ್ ಕಾಸ್ಟ್ ಬಂದುಬಿಟ್ಟು ಇಪ್ಪತ್ತು ರೂಪಾಯಿ ಆಗುತ್ತೆ. ಹಾಗೆ ಈ ಬಾರ್ಜಲ್ಲಿ ಕೂತು ಬೇರೆ ಪ್ಲ್ಯಾನ್ ಕೂಡ ಹಾಕಿದ್ವಿ. ನೆಕ್ಸ್ಟ್ ಎಲ್ಲಿಗಪ್ಪ ಹೋಗೋದು ಅಂತ ಕೇಳಿದರೆ ಕೋಡಿ ಬೀಚಿಗೆ. ಇಲ್ಲಿ ಡೆಲ್ಟಾ ಬ್ಯಾಕ್ ವಾಟರ್ಸಿಂದ ಕೋಡಿ ಬೀಚಿಗೆ ಎಷ್ಟು ಕಿಲೋಮೀಟರ್ಸ್ ಆಗುತ್ತೆ ಅಂತ ಕೇಳಿದ್ರೆ ನಲ್ವತ್ತರಿಂದ ನಲ್ವತ್ತ ಐದು ಕಿಲೋಮೀಟರ್ ತನಕ ಆಗುತ್ತೆ. ಬೆಳ್ಳಂಬೆಳಿಗ್ಗೆ ಬೀಚಲ್ಲಿ ಬರೋದು ಮತ್ತು ಈ ಥರ ಬಾರ್ಜಲ್ಲೆಲ್ಲ ಹೋಗೋ ಖುಷಿನೇ ಬೇರೆ. ಅದ್ರ ಮೇಲೆ ಇಲ್ಲಿರೋ ಸೀನ್ರಿ ಕೂಡ ಸೈಕಾಗಿದೆ ಗುರು. ನೋಡಿ, ಇಲ್ಲಿ ಒಳಗಡೆ ಎಂಟ್ರಿ ಇರಲಿಲ್ಲ, ಬಟ್ ಆಮೇಲೆ ಅವರು ಕೇಳಿದ್ವಿ, ಅವರು ಪರ್ಮಿಷನ್ ಕೊಟ್ಟರು ಒಳಗೆ ಬರ್ಬೋದು ಅಂತ. ನೋಡಿ, ಬೋಟಲ್ಲಿ full life jacket, fire extinguisher, cylinder ಮತ್ತು ಈ ವೀಲು ನೋಡಿ ಎಷ್ಟು ಸಕ್ಕದಾಗಿದೆ ಗುರು ಅದು. ನಮ್ಮ ಗಾಂಧಿ ತಾತ ಚರ್ಕ ಇಟ್ಕೊಂಡು ಕೂತ್ಕೊಳ್ತಿದ್ರಲ್ಲ, ಅದೇ ಥರ ಇವ್ರು ಈ ವೀಲ್ನ ಇಟ್ಕೊಂಡು ಕೂತಿದ್ದಾರೆ.
ಹೋಯ್ತು.
ಕೊನೆಗೂ ದಡದ ಹತ್ರ ಬಂದ್ವಿ. ಒಂದು ಹತ್ತು ಹದಿನೈದು ನಿಮಿಷ ಬಾರ್ಜಲ್ಲೇ ಇದ್ವಿ. ಇನ್ನು ಬೈಕ್ನೆಲ್ಲ ಇಳಿಸೋ ಟೈಮು ಗುರು. ಬನ್ನಿ ನೋಡೋಣ. ಲೈನಲ್ಲಿ ಫಸ್ಟ್ ಬಂತು ನಮ್ಮ ರಾಯಲ್ ಎನ್ಫೀಲ್ಡ್ ಹಿಮಾಲಯನು, ಇಳಿಸ್ಬಿಟ್ರು ಗುರುಗಳು. ನೆಕ್ಸ್ಟು ನಮ್ಮ ಶ್ರವಣ್ ಬಾಯ್ದು ಎಮ್ ಟಿ ಫಿಫ್ಟೀನು. ಮತ್ತೆ ಬಂತು ನಮ್ಮ ರಂಜಿತ್ ಬಾಯ್ದು ಹಂಟರ್ ತ್ರೀ ಫಿಫ್ಟಿ. ಬೈಕ್ ಇಳಿಸಿದ ಮೇಲೂ ಒಂದು ಐದಾರು ಕಿಲೋಮೀಟರು ಹೋಗಬೇಕಿತ್ತು ಬೀಚಿದು ಎಂಟ್ರೆನ್ಸ್ ಸಿಗೋಕ್ಕೆ. ಮತ್ತು ಬೀಚಿದ ಎಂಟ್ರೆನ್ಸಲ್ಲೇ ನಿಮಗೆ ರೈಟ್ ಸೈಡಲ್ಲಿ ಒಂದು ಸಣ್ಣ ಗೂಡು ಥರ ಇದೆ, ಅಲ್ಲಿ ಪಾರ್ಕಿಂಗ್ ಮಾಡ್ಬೋದು.
ಕೊಡಿ ನೋಡ್ಲಿಕ್ಕೆ.
ಪಾರ್ಕಿಂಗ್ ಫೀಸು ಕೂಡ ಇದೆ ಗುರು. ಮತ್ತು ಮುಂದುಗಡೆ ನಿಮಗೆ ಕಾಣ್ತಾ ಇದೆ ನೋಡಿ, ಅಲ್ಲಿ ಸೀ ವಾಕು. ಬನ್ನಿ ನೋಡೋಣ. ಇಲ್ಲಿ ಎಂಟ್ರ್ ಆಗಬೇಕಾದ್ರೇ ಫಸ್ಟ್ ಟೈಮ್ ಗುರು ಒಂದು ಹೆಲಿಕಾಪ್ಟರ್ ಕಂಡ್ವಿ.
ಹೌದು, ಆಗ ಹೆಲಿಕಾಪ್ಟರ್.
ಮೊಬೈಲ್ ಕ್ಯಾಮರಕ್ಕೆ ಮಾತ್ರ ಸಿಗ್ತಿರ್ಲಿಲ್ಲ ಸರಿಯಾಗಿ, ಯಾಕಂದರೆ ತುಂಬಾ ದೂರ ಇತ್ತು, ಸೌಂಡ್ ಅಷ್ಟೇ ಕೇಳಿಸ್ತದೆ.
ಅದೇ ಅವ್ರ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ ಅದೇ. ಹಾ.
ಇದೆತ್ತದ
ನೋಡಿ, ಅಷ್ಟು ಝೂಮು ಆಗಲ್ಲ, ಕ್ಲಿಯರಾಗೂ ಕಾಣಲ್ಲ.
ಇಲ್ವಾ ಬರೋದು? ಈ ದೃಶ್ಯ ನೋಡಿ ಸ್ನೇಹಿತರೆ, ನಡಿಯಕ್ಕೆ ಎಷ್ಟಿದೆ. ಪಾಪ ಮೆಲ್ವಿನ್ ಅವ್ರ ಲವರನ್ನು ಕರ್ಕೊಂಬರಕ್ಕೆ ಮರ್ತೋಗ್ಬಿಟ್ಟಿದ್ದಾನೆ. ಇಲ್ಲಾಂದ್ರೆ ಈಗ ನಡ್ಕೊಂಡು
ಲವ್ವರ್ ಇದ್ರೆ ಕರ್ಕೊಂಡು ಬರ್ತಿದ್ದೆ. ಲವ್ವರ್ ಇರ್ತಿದ್ರೆ ಅಬ್ವಿಯಸ್ಲಿ ಕರ್ಕೊಂಡು ಬರ್ತಿದ್ದೆ.
ಸೀವಾಕ್ ಪಕ್ಕದಲ್ಲೇ ಎಷ್ಟು ಬೇಕೋ ಅಷ್ಟು ರೆಸ್ಟೋರೆಂಟ್ಗಳಿದೆ ನಿಮಗೆ. ರೆಸ್ಟೋರೆಂಟು ರೇಟ್ಗಳು ಮಾತ್ರ ಕೇಳಬೇಡಿ, ಹೆಂಗೆಂಗೆ ಏನು ಕತೆ ಅಂತ.
ಒಬ್ಬೊಬ್ರು ಒಂದೊಂದು ದಿಕ್ಕಿನಲ್ಲಿ ದಿಕ್ಕು ಪಾಲಾಗಿ ಹೋಗ್ಬಿಟ್ಟಿದ್ದಾರೆ ಸ್ನೇಹಿತರೆ. ಒಬ್ಬ ಆ ರೆಸ್ಟೋರೆಂಟಿಗೆ ಹೋಗೋಣ ಅಂದರೆ ಇನ್ನೊಬ್ಬ ಈ ರೆಸ್ಟೋರೆಂಟಿಗೆ ಹೋಗೋಣ ಅಂತಾರೆ. ಮತ್ತೆ ಎಲ್ಲಿಗೆ ಹೋಗುದು ನಾವು?
ತುಂಬ ಬಿಸಿಲು ಬೇರೆ ಇತ್ತು ಗುರು, ಹಾಗೆ ಹಸಿವು ಕೂಡ ಆಗ್ತಿತ್ತು ನಮಗೆ. ಸೊ ಬೇಗನೆ ಅಂಗಡಿಗೆ ಹೋಗೋಣ ಅಂತ ನಡೆದ್ವಿ ಬೇಗ ಬೇಗ. ನಡಿಬೇಕಾದ್ರೆ ಇಲ್ಲೊಂದು ಬಾತುಕೋಳಿ ಸಿಕ್ತು ನೋಡಿ.
ಹ್ಮ್ ಹಾ ಆಯ್ತು, ಮುಗೀತ್.
ಹಾಗೆ ಅಲ್ಲಿ ಸೈಡಲ್ಲಿ ಒಂದು ಅಂಗಡಿ ಸಿಕ್ತು ನಮಗೆ. ಮ್ಯಾಗಿ ಎಲ್ಲ ತಿನ್ಕೊಂಡು ಈಚೆ ಸೀವಾಕ್ನ ಸ್ವಲ್ಪ ನೋಡ್ಕೊಂಬರೋಣ ಅಂತ ಹೋದ್ವಿ. ನೋಡಿ, ನಿಮಗೆ ಸೀ ವಾಚ್ ಇದು ಈ ಸೈಡಲ್ಲಿ ಬಂದ್ಬಿಟ್ಟು ಬೀಚ್ ಥರ ಇದೆ, ಇಲ್ಲಿ ಜೋಕಾಲಿ ಎಲ್ಲ ಇದೆ. ತುಂಬಾ ಬಿಸಿಲಿತ್ತು ಗುರು, ಆಚೆ ಹೋಗಲಿಲ್ಲ. ಇಲ್ಲಿ ನೋಡಿ, ಇವರು ಮೀನು ಹಿಡಿತಾ ಇದ್ದಾರೆ. ಆವಾಗಲೇ ಹೇಳಿದೆ ನಿಮಗೆ ಈಚೆ ಸೈಡು ಸೀ ವಾಕು, ಆಚೆ ಸೈಡು ಬೀಚ್ ಇದೆ ಅಂತ. ಫ್ಯಾಮ್ಲಿ ಫ್ರೆಂಡ್ಸ್ ಒಟ್ಟಿಗೆಲ್ಲ ಒಂದು ಸಂಜೆ ಕಳೀಲಿಕ್ಕೆ ಒಂದು ಒಳ್ಳೆ ಸ್ಥಳ ಅಂತ ಹೇಳ್ಬೋದು ಇದನ್ನ.
ಹಾಗೆ ನಡ್ಕೊಂಡು ಸೀವಾಕ್ನ ಎಂಡ್ವರೆಗೂ ಹೋದ್ವಿ. ಫುಲ್ಲು ಕಲ್ಲು ಬಂಡೆಗಳು ಹಾಕಿದ್ದಾರೆ ಸಪೋರ್ಟ್ ಕೊಡೋಕ್ಕೆ ಮೋಸ್ಟ್ಲಿ. ಇಲ್ಲಿ ಬೋಟಿಂಗ್ ಕಾಸ್ಟ್ ಮಾತ್ರ ತುಂಬ ಜಾಸ್ತಿ, ಎರಡು ಎರಡೂವರೆ ಸಾವಿರ ಏನೋ ಹೇಳಿದ್ರಪ್ಪ. ಮಾತ್ರ ಅವರು ಕೆಲವು ಜಾಗಗಳು ಹೇಳಿದ್ರು, ಆಚೆ ಸೈಡು ದ್ವೀಪ ಎಲ್ಲ ಇದೆ ಅಂತೆ, ಅದನ್ನೆಲ್ಲ ತೋರಿಸ್ತಾರಂತೆ. ನೋಡಿ, ಇದ್ರ ಮೇಲೊಂದು ಒಳ್ಳೆ ಇನ್ಫಾರ್ಮೇಶನ್ ಬರೆದಿದ್ದಾರೆ. ಎರಡು ಸಾವಿರದ ಐವತ್ತರೊಳಗಡೆ ಮೀನುಗಳಿಗಿಂತ ಪ್ಲಾಸ್ಟಿಕ್ಕೇ ಜಾಸ್ತಿ ಆಗ್ಬಿಡುತ್ತಂತೆ. ಬರ್ದಿರೋ ಮಾತು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಿಜ ಗುರುಗಳೇ. ಯಾಕಂದರೆ ಎಲ್ಲೋದ್ರೂ ನೀವು ನೋಡ್ಬೋದು, ಫುಲ್ಲು ಬಾಟಲು ಅದು ಇದು ಅಂತ ಬಿಸಾಕಿರ್ತಾರೆ. ಆಗಲೇ ನಿಮಗೆ ಬೀಚ್ ಎಂಟ್ರಾಗುವಾಗಲೇ ತೋರಿಸಿದೆ ನಿಮಗೆ. ಇದು ನೋಡಿ, ಒಂದು ಸ್ವಲ್ಪ ಟೈಟಾನಿಕ್ ಆಕಾರದಲ್ಲಿ ಕೊಟ್ಟಿದೆ
ಬೋಟ್ ಟೈಪ್ ಉಂಟು.
ಅಲ್ಲ?
ಇದೊಂದು ದೃಶ್ಯ ನೋಡಿ ಸ್ನೇಹಿತರೆ, ಇಲ್ಲಿ ಕಲ್ಲು ಬಂಡೆಗಳ ಮೇಲೆ ಏಡಿಗಳ ರಾಶಿ ಇದೆ. ಎಷ್ಟಿದೆ ಅಂತಲೂ ಲೆಕ್ಕ ಹಾಕೋಕ್ಕೆ ಆಗಲ್ಲ, ಅಷ್ಟೊಂದಿದೆ. ಹಾಗೆ ಇನ್ನು ಮಧ್ಯಾಹ್ನ ಆಗಿದ್ದಷ್ಟೇ ಸ್ನೇಹಿತರೆ, ಇನ್ನೂ ಟೈಮ್ ಇತ್ತು. ಹಾಗೆ ಸಂಜೆ ತನಕ ಏನು ಮಾಡೋದು ಅಂತ ಪ್ಲ್ಯಾನ್ ಮಾಡುವಾಗ ಅಲ್ಲಿ ಹತ್ರದಲ್ಲೇ ಮರವಂತೆ ಬೀಚ್ ಕೂಡ ಇದೆ. ಸೊ ಅಲ್ಲಿಗೆ ಹೋಗೋಣ ಅಂತಲೂ ಪ್ಲ್ಯಾನ್ ಆಯಿತು. ಮತ್ತು ಇಲ್ಲೊಂದು ಹತ್ತು ಹದಿನೈದು ನಿಮಿಷ ಕಳೆದು ಮತ್ತೆ ಮರವಂತೆ ಕಡೆಗೆ ಹೊಂಟ್ವಿ.
ಸ್ನೇಹಿತರೆ, ಕೊನೆಗೂ ನಾವು ಮರವಂತೆ ಬೀಚಿಗೆ ಬಂದಿದ್ದೀವಿ.
ಇಲ್ಲಂತೂ ದೇವ್ರೆ ಬಿಸಿಲು ಹೇಳುದೇ ಬೇಡ, ನಿಂತ್ಕೊಳ್ಳಿಕ್ ಆಗ್ತಿಲ್ಲ ಇಲ್ಲಿ. ಆ ರೇಂಜಿಗೆ ಫುಲ್ ಬಿಸಿಲಿದೆ. ಸ್ವಲ್ಪ ಹೊರಡುವಾಗ ಲೇಟ್ ಆಯಿತು, ಹಂಗಾಗಿ ಇವಾಗ ನೋಡಿ ಜನರು ಕೂಡ ಯಾರು ಇಲ್ಲ, ಕಮ್ಮಿ ತುಂಬಾನೇ.
ಹಾಗೆ ಹತ್ರದಲ್ಲೊಂದು ಒಳ್ಳೆ ಹೋಟೆಲ್ನ ಹುಡ್ಕೊಂಡು ಅಲ್ಲಿಗೆ ಹೋಗಿ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಬೀಚಲ್ಲಿ ಕಳೆದು ಮತ್ತೆ ಮನೆಗೆ ಹೋಗೋಣ ಅಂದ್ಕೊಂಡ್ವಿ. ಯಾಕಂದರೆ ಅಷ್ಟೊತ್ತರಲ್ಲಿ ಸಂಜೆ ಆಗಿಬಿಡುತ್ತಲ್ವ, ಮತ್ತು ಮನೆಗೆ ಹೋಗೋಕ್ಕೂ ಒಂದೆರಡು ಗಂಟೆ ಬೇಕು ಇಲ್ಲಿಂದ. ಸೊ ಪ್ಲ್ಯಾನು ಅದಾಯಿತು ಕೊನೆಗೆ. ಊಟ ಮಾಡಬೇಕಾದ್ರೆ ಒಂದು ದೃಶ್ಯ ಸಿಕ್ತು ಗುರು ನೋಡಿ. ಅಣ್ಣವ್ರು ಫುಲ್ ಕುಡ್ದು ಟೈಟ್ ಆಗಿಬಿಟ್ಟಿದ್ದಾರೆ. ಬೀಚಲ್ಲಿ ಹೋಗಿ ಒಬ್ಬೊಬ್ಬರೇ ಅದೇನೇನೋ ಮಾತಾಡ್ಕೊಳ್ತವ್ರಪ್ಪ ಪರ್ಸ್ನಲು. ನಮಗಿಷ್ಟೇ ಚಿಂತೆ ಆಗ್ತಿತ್ತು, ಏನಂದರೆ ಕುಡ್ದು ಫುಲ್ಲು ಟೈಟ್ ಆಗಿಬಿಟ್ಟಿದ್ದಾರೆ, ಹೆಚ್ಚು ಕಮ್ಮಿ ಬಿನಿ ಆದರೆ ಸೀದಾ ನೀರಿಗೆ ಹೋಗ್ಬಿಡ್ತಾರೆ ಅಣ್ಣವರು, ಅದೇ ಟೆನ್ಷನ್ ಆಗ್ತಿತ್ತು. ಮತ್ತು ಬಾರವ್ರು ನೋಡಿದ್ರು, ಅವ್ರು ಬಂದು ಕರ್ಕೊಂಡು ಹೋಗಿದ್ದಾರೆ ಇವ್ರನ್ನ. ಹಾಗೆ ನಾವು ಊಟ ಮಾಡಿದ್ದಾಯಿತು. ಈಚೆ ಸೈಡ್ ಕಲ್ಬಂಡೆದು ತುದಿಗೆ ಹೋಗೋಣ ಅಂದರು, ಒಳ್ಳೆ ವ್ಯೂ ಸಿಗುತ್ತಲ್ಲಿ. ಹಾಗೆ ಗಾಳಿನೂ ಚೆನ್ನಾಗೇ ಬರ್ತಿತ್ತು ಅಲ್ಲಿ.
ಸ್ನೇಹಿತರೆ, ಇದೊಂದು ದೃಶ್ಯ ನೋಡಿ ಹೆಂಗಿದೆ. ಈ ಕಲ್ಬಂಡೆದು ಲಾಸ್ಟ್ ಪಾಯಿಂಟ್ ಬಂದು.
ಚಾನಲಿಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಾದರೆ ಮೊದಲು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೆ ಆ ಬೆಲ್ ಬಟನ್ನೊಂದು ಒತ್ತುಬಿಡಿ ಗುರುಗಳೇ. ಈ ವಿಡಿಯೋ ನೋಡಿದ ಎಲ್ಲ ಪ್ರೇಕ್ಷಕರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.